ನಂದ ನನ್ನ ತುರ್ಸ್ಕೊಳಕ್ ಪುರ್ಸತ್ತಿಲ್ಲ, ಇನ್ನು ಇವ್ಕರ್ದೆಲ್ಲ ಮಾಡೋದಾಗೈತೆ ಬಾ ನಾನು. ಅಲ್ಲ, ನನ್ನ ಗಂಡ ಪಡ್ಕೊಂಡ ನನಗ ಆ ಸಂಗಿನ ಅಧ್ಯಕ್ಷ ಆಗ್ಬೇಡಲೇ, ಸಂಗಿನ ಅಧ್ಯಕ್ಷ ಆಗ್ಬೇಡ ಅಂತ ಹೇಳಿ ನಾನು ದಿಮಾಕ್ ಮಾಡ್ಕೊತಾ ಅದೇ. ಯಾಕರ ಸುಮಾರು ಬರ್ತೈತೆ ನಂಗೆ ಆಗಿ ಬಿಟ್ಟೈತಿ. ಯಾ ಬಿಡಾಡ್ಯಾರ ಒಂದು ದಿನಾರ ಸಂಘ ಐತಿ ಅಂತ ಹೇಳಿ ಕಿಸಿಂದ್ರ ಸೋಮವಾರ ದಿನ ಮನಿತನ ಬಂದು ರೊಕ್ಕ ಕೊಟ್ಟಾರಂದಿರಿ. ಗರ್ತ್ಯಾರು ಒಟ್ಟ ಬರೋದಿಲ್ಲ ಅವರು. ಅವ್ರ ಹೆಂಗ್ ಬಂದು ಕೊಡ್ತಾರ ರೊಕ್ಕ? ರೊಕ್ಕ ಹೋತಾವ ಅವರು. ನಾನು ಮುಂಜಾನೆ ನನಗ ಸಂಸಾರ ಗಿಂಸಾರ ಏನಿಲ್ಲ, ಈ ಹಡಿಬಿಟ್ಟಾರ ಮನಿಗೆ ಮನಿ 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 ತಿರುಕೋತ ರೊಕ್ಕ ಕೇಳ್ಕೋತ ಅಡ್ಡಾಡ್ಬೇಕು ನಾನು. ಸಂಘ ನನ್ನ ಉಪಕಾರಕ್ಕೆ ತಗೊಂಡಾರಲ್ಲ, ಅದಕ್ಕೆ ಇವ್ರ ಮನಿ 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 ಅಡ್ಡಾಡ್ತೀನಿ ನಾನು. ಮಾಡ್ತೀನಿ ಇವತ್ತ. ಈಕಿ ಅಂತ ಯಾವಾಗ ನೋಡಿದ್ರು ನಂದದು ಆಯ್ತು ನಂದಿದು ಆಯ್ತು, ನಾ ಅಲ್ಲಿ ಹೋಗೋದು ಬತ್ತು ಇಲ್ಲಿ ಹೋಗೋದು ಬತ್ತು, ಅವ್ರು ಸತ್ರು ಇವ್ರು ಸತ್ರು, ಊರ್ದ ಬರೇ ಇದೇ ಹೇಳ್ಕೊತ ನಿಂದಿರ್ತಾಳ. ಒಂದ್ ದಿನ ಸಂಗಿಗೆ ಬರೋದಿಲ್ಲ. ಅಲ್ಲ, ಸಂಗಿನಿಗೆ ನನ್ನ ಉಪಕಾರಕ್ಕೆ ತಗೊಂಡಂಗ ಕಾಣ್ತಾಳ. ಸಂಘ ತಗೊಳಾಗ ಹೇಳಿ ನೀ ಹಡಿಬಿಟ್ಟಿಗಿ. ಅಲ್ಲ, ನೀನು ನೆಟ್ಟ ಸಂಘ ತುಂಬಂಗಿತ್ತಂದ್ರ ಅಟ್ಟ ಸಂಘ ತಗೋ ಅಂತ ಹೇಳಿ ಅಂದ್ರೇನು ಅಯ್ಯೇ ಇಲ್ಲ ಗೀತಾ, ನಾನ್ ನೋಡಕತ್ತಿಯಲ್ಲ ಈ ಸರಿ ತಪ್ಸೋದಿಲ್ಲ ಅಯ್ಯವ್ವ. ಸೋಮವಾರ ಎಟ್ಟೊತ್ತಿದ್ರು ಮುಂಜಾನೆ 8ಕ್ಕ ತಂದ್ ರೊಕ್ಕ ಕೊಡ್ತೀನಿ ನಿನ್ನ ಕೈಯಾಗ ಅಂತ ಹೇಳಿ. ಈ ಸೋಮವಾರ ಅಲ್ಲ ಶುಕ್ರವಾರ ಬಂದ್ರೂ ಎತಿ ಇರುದಿಲ್ಲ, ನಾನೇ ಬಂದ್ ರೊಕ್ಕ ಒಯ್ಬೇಕು. ಮಾಡ್ತೀನಿ ಇವತ್ತು. ಕೈತಾ, ಏ ಕೈತಾ, ಏನ್ ಮಾಡಕತ್ತಿ ಯವ್ವ? ಬಾ ಒಂದಿಟ್ಟು ಹೊರಗ. ಅಲ್ಲ ಹುಚ್ಚುಡ್ಸು, ಅರ್ಧ ಊರಿಗೆ ಕೇಳಂಗ್ ಒದ್ರಾಕತ್ತೀನಿ, ನೀನು ಕೇಳಕತ್ತಿಲ್ಲ. ಹೆಂಗ ಕೇಳ್ತೈತಿ? ಸಂಘದ ರೊಕ್ಕ ಕಟ್ಟುದಂದ್ರ ನಿಮಗ್ ಕಿವಿನೂ ಕೇಳೋದಿಲ್ಲ. ನಾ ಬಿಟ್ಟೇನೆ ಇವತ್ತ. ಕೈತಾ, ಏ ಕೈತಾ, ಅಯ್ಯ ಯಾರ ಯಾರು ಒದ್ರಾತೀರಿ? ಬರ್ರಿ ಒಳಗ. ಅಲ್ಲ ಬಿಡಾಡಿ ಇಟ್ಟು ಹೊಯ್ಕೊಳಕತ್ತೀನಿ ನಿಂತು, ಇನ್ನ ಯಾರ ಯಾರು ಒದ್ರಾಕತ್ತಿರತ್ತ? ಮಾಡ್ತೀನ ಯವ್ವ, ನಾದೀನಿ. ಸಂಘದ ಅಧ್ಯಕ್ಷನ ಮಾಡಿಟ್ಟು ಕೇಸಿಂದ್ರ ಸೋಮವಾರ ಬತ್ತಂದ್ರ ನಿಮ್ಮ ಮನಿ ಮುಂದೆ ಬಂದ್ ಕೇಸಿಂದ್ರ ಲಬ್ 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 ಹಚ್ಚತೀನಲ್ಲ. ಗೀತಾ, ಗೀತಾ ಅದೀನಿ ಯವ್ವ, ಬಾ ಹೊರಗ. ಅಯ್ಯಯ್ಯ, ನೀ ಅದಿ ಗೀತಕ್ಕ? ಅಯ್ಯ ಯಾಕ ಅಯ್ಯವ್ವ ಹಂಗ್ಯಾಕ್ ಮಾತಾಡ್ತಿ? ಏ ಬಾ ಬಾ ಒಳಗ್ ಬಾ. ಅಯ್ಯ, ನಾನು ನಿಮ್ಮ ಮನಿ ಕಡೆ ಬರಾಕತ್ತಿದ್ದೆ ನೋಡು, ನೀನ ಬಂದಿಲ್ಲ, ಚಲೋ ಆಯ್ತು, ಬಾ ಒಳಗ. ಹೌದವ್ವ, ನಾ ನಿಮ್ಮ ಮನಿ ಬಾಗಲಿಗೆ ಯಾವಾಗ ಬರ್ತೀನಿ ನೋಡ, ಅವಾಗ ನೀವು ನಮ್ಮ ಮನಿ ಕಡೆ ಬರಾಕತ್ತಿರ್ತೀರಿ. ಚಲೋ ಅದೀರಿ, ಬಾ ಯವ್ವ ಹೊರಗ. ಸಂಘದ ರೊಕ್ಕ, ಸಂಘದ ರೊಕ್ಕ. ಅಯ್ಯಯ್ಯ, ಏನ ನೀನು? ಅಲ್ಲ, ಏನಾರ ಒಂದು ಮರ್ಡರ್ ಮಾಡಿ ಬಂದವ್ರಗತ್ಲೆ ಮನಿ ಮುಂದೆ ಬಂದು ನಿಂತು ಕೇಸಿಂದ್ರ ಈ ಪರಿ ಗಲ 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 ಬಾಯಿ ಮಾಡಕತ್ತಿಯಲ್ಲ. ನಾವೇನ್ ಸಂಘದ ರೊಕ್ಕ ತುಂಬುದಿಲ್ಲ ಅಂದೇವೇನು? ಏನು ಒಂದಿಟ್ಟು ಏನಾರ ಐತೇನಿಲ್ಲ? ಅಲ್ಲ, ನಾನು ನೋಡಕತ್ತೀನಿ ಯಾವ ಹೊತ್ತಾಯ್ತ, ಒಂದು ಸೌಣ ಕೈತಾ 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 ತೋದ್ರಾಕತಿ. ಯಾರ ಸತ್ತಾರೆ ನಮ್ಮ ಮನ್ಯಾಗನ? ಅಯ್ಯಯ್ಯವ್ವ, ನಿಮ್ಮ ಮನಿ ಮುಂದೆ ನಿಂತು ಒದ್ರಿದಕ್ಕ ಎಷ್ಟು ತ್ರಾಸ ಆಯ್ತು ನಿನಗ. ನಾನು ಸೋಮವಾರಕ್ಕೊಮ್ಮೆ ನಿಮ್ಮ ಮನಿ ಎಲ್ಲ ಓಟು ಹಟ್ಟಿ ಬಿಟ್ಟಾರ ಮನಿಗೆ ಮನಿ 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 ಅಡ್ಡಾಡಿ ರೊಕ್ಕ ಇಸ್ಕೊಂಡು ಹೋಗ್ಬೇಕಲ್ಲ, ನನಗೆ ಎಷ್ಟು ತಾಪ ಇರಕ್ಕಿಲ್ಲ. ಅಲ್ಲ, ಸಂಗೆನ್ ನನ್ನ ಉಪಕಾರ ತಗೊಂಡಿರೇನ? ನನಗೆ ಬೇಕಾಗಿತ್ತ. ನಾ ಹೇಳಿದೆ ನಿಮಗ, ನನ್ನ ಅಧ್ಯಕ್ಷರು ಮಾಡಬೇಡ್ರಿ, ಬ್ಯಾರೆಯವ್ರು ಯಾರ ಆಗ್ರ ಅಂತ ಹೇಳಿ. ಅಯ್ಯಯ್ಯ, ಇಲ್ಲ ಎಷ್ಟೊತ್ತಿದ್ರು ತಂದು ಕೊಡ್ತೀವಿ, ಹಂಗ ಹಿಂಗ ಅಂತ ಹೇಳಿ ಮಾತಾಡಿದ್ರವ. ರೊಕ್ಕ ತಗೊಳ್ತನ ಹದ ಆಯ್ತು, ರೊಕ್ಕ ತಗೊಂಡ ಮುಗಿದು ಹೋಯ್ತು. ಅಲ್ಲ ಗೀತಕ್ಕ, ನೀ ಯಾಕೆ ಈ ಪರಿ ಬಾಯಿ ಮಾಡಕತ್ತಿ? ಅಲ್ಲ, ಒಟ್ರ ಮನಿ ಬಿಟ್ಟಿ ನಂದು ಒಂದ ಮನಿ ಕಂಡೈತೆ ನಿನಗ? ಯಾಕ ನಾನು ವಾರ ವಾರ ಚಂದಾಗ ರೊಕ್ಕ ಕೊಡ್ತೀನಿ ನೋಡು, ಅದಕ್ಕೆ ಆಟ ಹಚ್ಚಿ ನೀನ.
ಬಾ, ಇನ್ನು ಮುಂದೆ ನಾನು ಸಂಘದ ರೊಕ್ಕ ಕೊಡೋದೇ ಇಲ್ಲ ನಾನು. ಏನ್ ಮಾಡ್ಕೋತಿ ಮಾಡ್ಕೋ. ಈ ಪರಿ ಬಾಯಿ ಮಾಡಕತ್ರ ನಾ ಎದಕ್ ಕೊಡಕ್ ಹೋಲಿ? ಅಯ್ಯಯ್ಯವ್ವ, ಸಂಘದ ರೊಕ್ಕ ಕೇಳಿದ್ದ ತಪ್ಪಾಯ್ತವ. ಕಾಲು ಬೀಳಿ ನಿಂದ. ಅಯ್ಯಯ್ಯ, ನಂದೇ ಕಾಲು ಬೀಳ್ತೇವ ನೀನು? ಮತ್ತೆ ಸಂಘದ ರೊಕ್ಕ ಕೇಳಕತ್ತೀನಲ್ಲ ನಿಮಗ, ತಾಪ ಇರ್ತೈತಿ ನಿಮಗ. ನಾ ಮನಿ ಮನಿ ಅಡ್ಡಾಡ್ತೀನಿ, ಮತ್ ನನಗೆ ಸಂಸಾರ ಇಲ್ಲ. ಮುಂಜಾನೆ ನನ್ನ ಗಂಡದೇರಾರ ಎಲ್ಲಿ ಹೋಗುದಿಲ್ಲಲ್ಲ, ಮನ್ಯಾಗ ಹರಾಮ್ ಕೂತಿರ್ತಾರ ಅವ್ರು. ಅವ್ರಿಗೆ ಬುತ್ತಿ ಗೀತಿ ಏನು ಮಾಡೋದಿರುದಿಲ್ಲ. ನಮಗ ಇದು ತಿರುಗಿ ತಿರುಗಿ ಮನಿ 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 ತಿರುಗತ್ ಬಿಟ್ಟು ಬಿಟ್ಟಾರ. ನಿಮ್ಮ ಗಂಡದೇರು ಕೆಲ್ಸಕ್ಕೆ ಹೋಗ್ತಾರ, ಮತ್ ನೀವು ಬುತ್ತಿ ಗಿತ್ತಿ ಮಾಡಿ ಕಟ್ಟುದಿರ್ತೈತಿ. ಮತ್ತ ನಾ ಹಿಂಗ್ ಬಂದು ಬಾಯಿ ಮಾಡಕತ್ರ ಚಲೋ ಅನ್ಸುದಿಲ್ಲಲ್ಲ, ಅದಕ್ಕೆವ ತಪ್ಪಾಯ್ತಿವ. ಅಯ್ಯಯ್ಯ, ಏನ ಗೀತಕ್ಕ, ಮುಂಜಾನೆ ಯಾರ ಮುಖ ನೋಡಿದ್ದೇವ? ತಡಿಯವ ತಡಿ, ಸಂಘದ ರೊಕ್ಕ ಕೊಡ್ತೀನಿ ನಾನು. ಯಾಪರಿ ಮಾತಾಡಕತ್ತೇವ? ಹುಚ್ಚಡಸು, ಮನಿತನ ಬಂದು ರೊಕ್ಕ ಕೇಳೋದಲ್ದ ಮತ್ತೆ ಗಲ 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 ಬಾಯಿ ಮಾಡ್ತೀನತ್ತ ನಾನು. ನೀವಾಗ ನೀವು ತಂದು ರೊಕ್ಕ ಕೊಟ್ರೆ ನಾ ಯಾಕೆ ನಿಮ್ಮ ಮನಿತನ ಬರ್ತಿರ್ಬೇಕು? ಬಿಡಾಡ್ಯಾರ, ನೀವು ಗಲ ಗಲ ಬಾಯಿ ಮಾಡಿದ್ರೆ ನಾ ರೊಕ್ಕ ಕೊಡೋದಿಲ್ಲ. ಇನ್ನೇನಾರ ಸಂಬಾಯ್ತ ಕೇಳಿದೆ ಅಂದ್ರೆ ಮುಗ್ದ ಹೋಯ್ತು, ನನ್ನ ತಲೆ ಮೇಲೆ ತಟ್ಟ ಹಾಕಿ ಕಳಿಸ್ತೀರಿ ನೀವು. ತಗೋರಾಗಿತ್ತಕ್ಕ. ಈ ಜಗನ ಮಾತು ಬೇಕು, ಏನ ಮಾಡಾಕತ್ತಾಳ ಏನ? ಇನ್ನಿಕ್ಕಿನ ಮನೆಗೆ ಒಂದು ಹೋಗ್ಬೇಕು. ಅಯ್ಯಯ್ಯೋ ಶಿವನಿ, ಗೀತಾ ಬರಕತ್ತಾಳಲ್ಲ ಈ ಕಡೆ. ಇವತ್ತು ಸೋಮವಾರೇನು, ಸಂಘದ ರೊಕ್ಕ ಕಟ್ಟಬೇಕು, ರೊಕ್ಕ ಒಂದಿಲ್ಲ. ಏನು ಹೇಳಿ ಯಪ್ಪ ಈಕಿಗೆ? ಏನಾರ ಹೇಳಕತ್ರ ಮುಗ್ದ ಹೋಯ್ತು. ಯಾರ ಬಾಯಿಗಾರ ಸಿಗ್ಬೋದು, ಆದ್ರೆ ಈಕಿನ ಬಾಯಿ ಸಿಕ್ಕರೆ ಅಯ್ಯವ್ವ ಏನಾನ ಎತ್ತಾಳಿಕಿ. ಏನಾರ ಒಂದು ನಾಟಕ ಮಾಡೋನ್ ತಡಿ. ದೇವ್ರ, ಯಾಕರ ಇಟ್ಟಿಯಪ್ಪ ನನಗೆ? ನಿನ್ನ ಪಾದಕ್ಕೆ ಕರ್ಕೊಂಡು ಬಿಡಬೇಕಿಲ್ಲ ನನಗೆ. ಯಪ್ಪ, ಎಷ್ಟರ ಕಷ್ಟ ಕೊಡ್ತೀವಿ ಯಪ್ಪ ನನಗೆ. ಸೋಮವಾರ ಸಂಘ ಐತಿ ಇವತ್ತು, ಸಂಘದಿಂದ ರೊಕ್ಕ ಕಟ್ಟಬೇಕು. ಪಾಪ ಆ ಗೀತಾ ಎಟ್ಟತ್ತರ ಕಟ್ಟಬೇಕಯ್ಯಪ್ಪ ನನ್ನ ರೊಕ್ಕ? ಅಲ್ಲ, ಆ ಹುಡುಗಿಗೆ ಎಟ್ಟತ್ ಹೇಳ್ಬೇಕು ನಾನು? ಅದನ್ನು ನನ್ನ ಕಷ್ಟ ನೋಡಾಕ ವಾರ ನನಗೆ ಕೇಳೋದೇ ಇಲ್ಲ. ಇಲ್ಲ ಶಾರದಕ್ಕ, ತುಂಬ್ಕೋತೀನಿ ತಗೋ ನಾನು, ಇಲ್ಲ ಶಾರದಕ್ಕ, ತುಂಬ್ಕೋತೀನಿ ತಗೋಣ ಅಂತೇಳಿ ತುಂಬಾ ತುಂಬ್ತೈತಿ, ತುಂಬಾ ತುಂಬ್ತೈತಿ. ಇನ್ನೊಬ್ಬರ ಮ್ಯಾಗ ಎಟ್ಟತ್ತ ಭಾರ ಆಗ್ಲಿ ಯಪ್ಪ ನಾನು. ಇವತ್ತು ಬೇರೆ ಸಂಘ ಐತಿ, ನೋಡಿದ್ರ ಮನ್ಯಾಗ ತಿನ್ನಕ ಒಂದಗಳ ಹಣ್ಣಿಲ್ಲ, ಒಂದ್ ರೊಕ್ಕ ರೂಪಾಯಿ ರೊಕ್ಕಿಲ್ಲ. ಈಗ ಹುಡುಗಿ ಏನ್ ಹೇಳಿ ಕಳಿಸ್ತೀವಿ ಯಪ್ಪ ನಾನು? ಇನ್ನ ಮೊದ್ಲಿಂದ 4 ವಾರದ ರೊಕ್ಕ ಕೊಡ್ಬೇಕು ನಾನು. ಇಂದು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ನೋಡ್ದಾಗೆಲ್ಲ ನಾನು ಹೇಳ್ತೀನಿ. ಒಂದೇ ಒಂದಿನ ಹುಡುಗಿ ಬಂದು, ಅಯ್ಯ ಶಾರದಕ್ಕ, ನಾ ಸಂಘದ ರೊಕ್ಕ ಕೊಡು ಅಂತ ಒಂದು ದಿನ ಕೇಳಿಲ್ಲ. ನಂಬಿಕೆ ಇಟ್ಟು ರೊಕ್ಕ ಕೊಟ್ಟಿರ್ತಾರ ಅಂದ ಮ್ಯಾಗ ನಂಬಿಕೆ ಉಳಿಸ್ಕೊಳ್ಳೋ ಕೆಲಸ ಮಾಡ್ಬೇಕು. ನಂದು ಯಾವ ಥರ ಹಣೆ ಬಾರೋ ಯಪ್ಪ, ನಂಬಿಕೆನೇ ಹೋಗಾಕತ್ತೈತಿ. ಅಯ್ಯವ್ವ, ಏನ್ ಹೇಳ್ಬೇಕು? ಅವ್ರ ಮನೆಗೆ ಈಕಿನ್ ಮುಖ ತೋರ್ಸಾಕ್ ಸದ್ಯಕ್ ಆಗಲ್ಲಾಗೈತಿ ಅಪ್ಪ ನನಗೆ. ಅಯ್ಯಯ್ಯ, ಈಕಿಗೇನಾಯ್ತ ಯವ್ವ? ಸೋಮವಾರ ಬತ್ತಂದ್ರ ಹುಳ ಎದ್ದು ಬಿಡ್ತಾವ ಕಾಣ್ತೈತಿ. ಏನ್ ನಾಟಕ ಚಾಲೂ ಮಾಡ್ಯಾಳ ಏನ? ಏ ಕೂತರ ಕೂತಾಳೆ. ಈಗ ಏನಾರ ಕೇಳಿ ನನ್ನ ಮೇಲೆ ಹಾಕಿ ಕಳಿಸ್ತಾಳ. ಶಾರದಕ್ಕ, ಸೋಮವಾರ ಐತೆವ, ಸಂಗಿಂದ ರೊಕ್ಕ.
ಏನಂತ ಹೇಳಿ ಗೀತಾ ನಿನಗೆ, ಏನಂತ ಹೇಳಿ ಯವ್ವ? ನೀ ನನ್ನ ಪಾಲಿಗೆ ದೇವ್ರಿದ್ದಂಗ ನೋಡ ಯವ್ವ, ದೇವ್ರಿದ್ದಂಗ. 4 ವಾರ ಆಯ್ತ ಯವ್ವ, 1 ರೂಪಾಯಿ ಸಂಗಿನ ರೊಕ್ಕ ಕಟ್ಟಿಲ್ಲ ನಾನು. ಓಟು ನೀನ ತುಂಬ್ಕೋತ ಹೊಂಟಿ. ಈ ವಾರ ಕೊಡಬೇಕಂದ್ರ ಏನ್ ಮಾಡ್ಲಿ ಗೀತಾ, ಏನ್ ಮಾಡ್ಲಿ? 1 ರೂಪಾಯಿನೂ ಇಲ್ಲ ಯವ್ವ. ಇದೊಂದು ವಾರ ಕಟ್ಟ ಗೀತಾ, ಕಟ್ಟ. ಅಲ್ಲ ಶಾರದಕ್ಕ, ಹಿಂಗ ಅಂದ್ರೆ ಹೆಂಗ್ ಹೇಳವ? ವಾರ ಪೂರ್ತಿ ಚಲೋ ಇರ್ತಿ, ಸೋಮವಾರ ಬತ್ತಂದ್ರ ಚಲೋ ಮಾಡ್ತಿ ನೋಡಿ ಏನಾರ ಒಂದರಾಗ. ಅಲ್ಲ, 4 ವಾರ ಆಯ್ತವ, ನಾನ ತುಂಬಾಕತ್ತೀನಿ. ಈಗೂ ನನಗ ತುಂಬಂದ್ರ ನನ್ನ ಕಡೆನೂ ಎಲ್ಲಿದ್ ರೊಕ್ಕ ಬರ್ಬೇಕು ಹೇಳ? ಏ ಆಗೋದಿಲ್ಲವ ಶಾರದಕ್ಕ, ಆಗೋದಿಲ್ಲ. ಈ ಸತ ಯಾರ ಕಡೆರ ಬಡ್ಡಿ ಹಂಗಾರ ಇಸ್ಕೊಟ್ಕೊಡು, ಏನ್ ಮಾಡ್ತಿ ಗೊತ್ತಿಲ್ಲ ನನಗ. ಈ ಸತ ಅಂದ್ರ ರೊಕ್ಕ ಬೇಕಂದ್ರೆ ಬೇಕವ. ಏ ನಾನ್ ಕಡೆನ ನಂದ ಸಂಗ್ ತುಂಬಾಕ್ ರೊಕ್ಕಿಲ್ಲ, ನಾನ ಮಂದಿ ಕಡೆ ಬಡ್ಡಿ ಹಂಗ ತೆಗದೀನಿ. ಏ ಆಗೋದಿಲ್ಲವ ಶಾರದಕ್ಕ, ಯಾರ ಕಡೆ ಇಸ್ಕೊಟ್ಕೊಡು, ಮತ್ತೆ ನಿಮ್ಮ ರೊಕ್ಕ ಬಂದಾಗ ಅವ್ರಿಗೆ ಕೊಡು ನೀನು. ಹಿಂಗಂದ್ರೆ ಹೆಂಗ್ ಮಾಡ್ಲಿ ಯವ್ವ ನಾನು? ನಾ ಇಂದಿಲ್ದ ನಾಳೆ ಸಾಯಕ್ಕೆ ನಾನು, ನನಗೆ ಎಲ್ಲಿದ್ ರೊಕ್ಕ ಹುಡ್ತಾವ ಯವ್ವ? ನೀನು ಇನ್ನ ಭಾಳ ಬದುಕಕ್ಕಿ, ನೀನ ಯಾರ ಕಡೆ ಬಡ್ಡಿ ಹೆಂಗ ತೆಗಿ? ಬೇಕಂದ್ರೆ ಬಡ್ಡಿ ಹಾಕಿ ಕೊಡ್ತೀನಿ ಯವ್ವ, ನಾನು ಬಡ್ಡಿ ಹಾಕಿ ಕೊಡ್ತೀನಿ. ಇದೊಂದು ಸತಿ ಹೆಂಗಾರ ಮಾಡ ಗೀತಾ, ಈಗ ಮಾಡಕ್ ಹೋಗ್ಬೇಡ ಯವ್ವ, ನಿನ್ನ ಕಾಲು ಬೀಳ್ತೀನಿ ಗೀತಾ, ನಿನ್ನ ಕಾಲು ಬೀಳ್ತೀನಿ. ಅಯ್ಯಯ್ಯ ಶಾರದಕ್ಕ, ಅದ್ಯಾಕೆ ಮಾತಂತಿ? ಆಯ್ತು ಗುರವ, ಈ ಸತ ನನ್ನ ಕಡೆನೂ ರೊಕ್ಕಿಲ್ಲ, ಕೇಳ್ತೀನಿ. ಆಕಿ ಜಯಕ್ಕನ ಕಡೆಯಾರ ಯಾರ ಕಡೆಯಾರ ಬಡ್ಡಿ ಹಂಗೆ ಕೇಳ್ತೀನಿ. ಮತ್ತು ನೋಡು, ಬಡ್ಡಿ ಹಾಕಿ ಕೊಡ್ಬೇಕು. 1000ಕ್ಕೆ 20 ರೂಪಾಯಿ ಕೇಳ್ತಾರ ಅವ್ರು. 500 ರೂಪಾಯಿಗೆ 10 ರೂಪಾಯಿ ಬಡ್ಡಿ ನೋಡು. ಬಡ್ಡಿ ಹೆಂಗೆ ತೆಗಿ ಅಂದ್ರೆ ತೆಗಿತೀನಿ, ಇಲ್ಲವ ನಾನು ಕೊಡ್ತೀನಿ ಅಂದ್ರೆ ಕೊಟ್ಟು ಬಿಡು. ಅಯ್ಯ ಇಲ್ಲವ ಗೀತಾ, ಇಲ್ಲ, 10 ರೂಪಾಯಿ ಬಡ್ಡಿ ಅಲ್ಲ, ಬಡ್ಡಿ ತುಂಬ್ತೀನಿವ ನಾನು, ಬಡ್ಡಿ ತುಂಬ್ತೀನಿ. ಆಕಿನ ಕಡೆ ಹೆಂಗಾರ ಮಾಡಿಸ್ಕೋರವ್ವ, ಯಾರ ಕಡೆ ಇಸ್ಕೊತಿ ಇಸ್ಕೋ. ಮುಂದಿನ ಸತ ಎಟ್ಟೊತ್ತಿದ್ರು ಒಟ್ಟು ರೊಕ್ಕ ಕೂಡಿ ಕೊಟ್ಟು ಬಿಡ್ತೀನತ್ತೆ. ಇದು ಗೃಹಲಕ್ಷ್ಮಿ ರೊಕ್ಕ ಒಂದು ಬರೋದೈತಲ್ಲ, ಬಂದು ತಿಕೋ ಬ್ಯಾಂಕಿನಿಂದ ತಕ್ಕೊಂಬರೋಣ, ನಿಮ್ಮ ಮನೆಗೆ ತಂದು ಕೊಡ್ತೀನತ್ತೆ. ಆಯ್ತು ರವ ಶಾರದಕ್ಕ, ತಪ್ಪಿಸ್ಬೇಡ. ಬರೇ ಇದೇ ಆಯ್ತು ನೋಡವ ಶಾರದಕ್ಕ. ಹಿರಿಯ ಮನುಷ್ಯಳದಿ, ನಿನಗೇನು ಅನ್ನಕ್ಕೂ ಬರುದಿಲ್ಲ ಬಿಡಾಕು ಬರುದಿಲ್ಲ. ಆಯ್ತು ತಗೋ, ಇದೊಂದ್ ಸತಿ ನಾ ತುಂಬ್ಕೋತೀನಿ. ಮುಂದಿನ ಸತ ಎಟ್ಟೊತ್ತಿದ್ರು ರೊಕ್ಕ ಕೊಡವ ನೀ ಎಲ್ಲ. ಹ್ಞೂನವ, ಕೊಡ್ತೀನತ್ತೆ, ಎಲ್ಲ ರೊಕ್ಕ ಕೊಡ್ತೀನಿ. ಶಿವ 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 ಶಿವ, ಏನು ಮಾಡೋದಪ್ಪ ಇಂಥ ಸಂಘದ ಅಧ್ಯಕ್ಷನ ಮಾಡ್ಕೊಂಡ್ರೆ ಶಾರ ಮನಿ ಮನಿ ಅಡ್ಡಾಡಕ್ ಹೋದ್ರೂ ರೊಕ್ಕ ಸಿಗಲಿಲ್ಲ ನೋಡು. ಶಾರದಕ್ಕನ್ ತುಂಬುದು ನಾನು, ಲಕ್ಷ್ಮೀನ್ ತುಂಬುದು ನಾನು, ಓಸು ಹಡಿಬಿಟ್ಟಾರ್ದು ನಾನು ರೊಕ್ಕ ಕೈಲಿ ತುಂಬುದಾಗ್ಬಿಟ್ಟೈತಿ. ನಂದೆಂತ ಹಣೆ ಬಾರ ಇರ್ಬೇಕು. ಯಪ್ಪ, ಇನ್ನೊಮ್ಮೆ ಸಂಘ ಸತ್ರನು ಮಾಡಬಾರ್ದಪ್ಪ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರ ಹೊಸದಾಗಿ ನೋಡಕತ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.